ಬಾಕಿ ಬಿಲ್ ರಿಲೀಸ್ಗೆ ಸರ್ಕಾರಕ್ಕೆ ಗುತ್ತಿಗೆದಾರರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಏನ್ ನಮ್ಮ ಬಾಕಿ ಬಿಲ್ ಇದೆ ಅದನ್ನ ರಿಲೀಸ್ ಮಾಡಿ ಅಂತ ಸರ್ಕಾರಕ್ಕೆ ಗುತ್ತಿಗೆದಾರರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಡಿಸೆಂಬರ್ ಡೆಡ್ಲೈನ್ ಅನ್ನ ಗುತ್ತಿಗೆದಾರರು ಕೊಟ್ಟಿದ್ದಾರೆ. ಲೋಕೋಪಯೋಗಿ ಇಲಾಖೆಯಲ್ಲಿ 9,000 ಕೋಟಿ ಬಾಕಿ ಇದೆ, ಅದನ್ನ ಮೊದಲು ರಿಲೀಸ್ ಮಾಡಿ ಅಂತ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದಾರೆ. ಮಹಾನಗರ ಪಾಲಿಕೆಯಲ್ಲಿ 12,000 ಕೋಟಿ ಬಾಕಿ ಇದೆ. 2 ವರ್ಷದಿಂದ ಬರೋಬ್ಬರಿ 33,000 ಕೋಟಿ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಗ್ಯಾರಂಟಿ ಸರ್ಕಾರ ಗುತ್ತಿಗೆದಾರರ ಪರವಾಗಿ ನಿಂತಿಲ್ಲ ಎಂಬ ಆರೋಪವನ್ನ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಮಂಜುನಾಥ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಆರ್ಥಿಕ ಇಲಾಖೆಯಿಂದ ಒಂದೇ ಒಂದು ಸಭೆ ಕರೆದಿಲ್ಲ, ಇನ್ಯಾವ ರೀತಿ ಇವರು ಆರ್ಥಿಕ ಇಲಾಖೆಯವರು ನಿಭಾಯಿಸ್ತಾರೆ? ಗುತ್ತಿಗೆದಾರರಿಗೆ ಬಹಳ ಕಷ್ಟ ಆಗ್ತಾ ಇದೆ. ನಮ್ಮ ಬಾಕಿ ಬಿಲ್ಲನ್ನು ನೀವು ವಾಪಸ್ ಕೊಟ್ಬಿಡಿ ಸಾಕು, ಬೇರಿನೇನು ಬೇಡ. ಎಷ್ಟೇ ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಎಂಬ ಆರೋಪವನ್ನ ಮಾಡ್ತಿದ್ದಾರೆ.
ನಾನು ಏನಾಗ್ತಿದೆ ಅಂದ್ರೆ, ಇದುವರೆಗೂ ಸಹ ನಾವು 2.5 ವರ್ಷ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಟ್ಕೊಂಡು ಬಂದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಏನೋ ಒಳ್ಳೇದು ಮಾಡ್ತಾರೆ, ಏನೋ ಸಹಾಯ ಮಾಡ್ತಾರೆ, ಎಲ್ಲ ಐದಾರು ಭಾಗ್ಯಗಳು ಕೊಟ್ಟಿದ್ರು ಅಂದ್ರೆ ನಮ್ದು ಒಂದು ಭಾಗ್ಯ ಅಂತ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿ ನಾವು ಅನ್ಕೊಂಡ್ ಬಂದ್ವಿ. ಸುಮಾರು ಸ್ನೇಹಿತರೆ, ನಮ್ಮಲ್ಲಿ 33,000 ಕೋಟಿಗಳು ನಮ್ಮಲ್ಲಿ ಪೆಂಡಿಂಗ್ ಇದೆ. ನಾವು ಸುಮಾರು ಐದಾರು ಸರಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿದಾಗಲೂ ಕೂಡ ಆಯ್ತ್ರೆ ಮಾಡೋಣ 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 ಅಂತ ಏಪ್ರಿಲ್ ಅಲ್ಲಿ ಪ್ರಾಮಿಸ್ ಮಾಡಿದ್ರು. ಆಮೇಲೆ ಕೊನೆಗೆ ಏಪ್ರಿಲ್ ಆದ್ಮೇಲೆ ಕೊನೆಗೆ ಇನ್ನೊಂದ್ಸರಿ ಭೇಟಿ ಮಾಡಿದ್ವಿ. ಆಯ್ತಪ್ಪ, ಏನೋ ಒಂದು ಯೋಚನೆ ಮಾಡ್ತೀವಿ, ಮಾಡೋಣ ಅಂತ ಹೇಳಿದ್ರು. ಅದ ನಂತರ ನಾವೇನ್ ಗೊತ್ತಾ, ಕನ್ಸರ್ನ್ ಮಿನಿಸ್ಟರ್ಗಳು ಒಬ್ಬೊಬ್ಬ ಮಿನಿಸ್ಟರ್ಗಳು ಮೂರ್ ಮೂರ್ ಸರಿ ಭೇಟಿ ಮಾಡಿದ್ವಿ, ತಮಗೂ ಗೊತ್ತಿದೆ. ಮೊದಲನೇದಾಗಿ ಹಿಂಗೆ ಬಂದ್ರೆ 33,000 ಕೋಟಿ ಯಾವ್ಯಾವ ಇದೆ ಅಂದ್ರೆ, ನಮ್ಮ PWD ಇಲಾಖೆಯಲ್ಲಿ 9,000 ಕೋಟಿ ಬಾಕಿ ಇದೆ. PWD ಇಲಾಖೆ ನಮಗೂ ಮೊದಲು ಸಮಸ್ಯೆ ಇತ್ತು. ಆಮೇಲೆ ಒಬ್ರಿಗೊಬ್ರು ಕುತ್ಕೊಂಡು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಒನ್ ಅಮಾಂಗ್ the 8 ಇಲಾಖೆಗಳಲ್ಲಿ PWD one of the best PWD. ಯಾಕೆಂದ್ರೆ ಈಗ ಮೊದಲು ಏನಾಗ್ತಿದೆ ಅಂದ್ರೆ ಅದರಲ್ಲಿ ಸೀನಿಯಾರಿಟಿ ಮೇಂಟೈನ್ ಮಾಡ್ತಿರ್ಲಿಲ್ಲ. ಈಗ ಸೀನಿಯಾರಿಟಿ ಮೇಂಟೈನ್ ಮಾಡ್ತಿದ್ರೆ 25%.
PWD ಎಷ್ಟು ಇದೆ ಸರ್?
9,000 ಕೋಟಿ ಪೆಂಡಿಂಗ್ ಇದೆ.
ಪೆಂಡಿಂಗ್ ಇದೆ.
ಪೆಂಡಿಂಗ್ ಇದೆ.
ಸ್ಟಿಲ್ ನಾವು.
ಹೌದು, ಟಿಲ್ ನಾವು ಹೊಸದ್ ಬರ್ತಾ, ಹಳೇದು ಇರುತ್ತೆ, ಹೊಸದ್ ಬರ್ತಾನೆ ಇದ್ದಾವೆ. ಆಮೇಲೆ ಅದರಲ್ಲಿ ಮಾನ್ಯ ಜಾರಕಿಹೊಳಿ ಸಾಹೇಬರು ನಮ್ಮದೇ ಆದಂತ, ಯಾಕೆಂದ್ರೆ PWD ಅಂದ್ರೆ ನಮ್ಮ ಕಾಂಟ್ರಾಕ್ಟರ್ಗಳಿಗೆ ಮೇನ್ ಡಿಪಾರ್ಟ್ಮೆಂಟು. ಅದರಲ್ಲಿ ನಮ್ಮದೇ ಆದಂಥ ಸಮಸ್ಯೆಗಳು, ಲೈಸೆನ್ಸ್ ಆಗಿರ್ಬೋದು, ಪ್ರತಿಯೊಂದು ಸಮಸ್ಯೆ, DMA ಸಮಸ್ಯೆ ಆಗಿರ್ಬೋದು, DMC ಸಮಸ್ಯೆ ಆಗಿರ್ಬೋದು, ಎಲ್ಲವೂ ಅಷ್ಟೇ, GST ಸಮಸ್ಯೆ ಎಲ್ಲವನ್ನೂ ಕೂಲಂಕುಷವಾಗಿ ಮೊನ್ನೆ ಪ್ರಿನ್ಸಿಪಲ್ ಸೆಕ್ರೆಟರಿ ಬಿಸ್ವಾಸ್ ಸಾಹೇಬರು ಮತ್ತೆ ನಮ್ಮ ಸತ್ಯನಾರಾಯಣ ಸಾರು ಮತ್ತೆ ಮಿನಿಸ್ಟ್ರು ಸೇರ್ಕೊಂಡು ಸುಮಾರು 3 ಗಂಟೆ ಚರ್ಚೆ ಮಾಡಿ ಎಲ್ಲ ಒಂದೊಂದೇ ಒಂದೊಂದೇ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಪ್ರೊಸೀಡಿಂಗ್ಸ್ ಆಗಿದೆ, ಆಗ್ತಾ ಇದೆ. ನಾನು ಏನಾಗ್ತಿದೆ ಅಂದ್ರೆ, ಇದುವರೆಗೂ ಸಹ ನಾವು 2.5 ವರ್ಷ ನಾವು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ
ಕಾಂಗ್ರೆಸ್ ಸರ್ಕಾರದಲ್ಲಿಯೂ ಭ್ರಷ್ಟಾಚಾರ, ಕಮಿಷನ್ ನಡೀತಾ ಇದೆ. ಭ್ರಷ್ಟಾಚಾರದ ರಿಪೋರ್ಟ್ ಕಾರ್ಡ್ ಬಿಡುಗಡೆ ಮಾಡ್ತೇವೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುತ್ತಿಗೆದಾರರು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿಯೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ, ಕಮಿಷನ್ ಆರೋಪವನ್ನ ಮಾಡಿದ್ದಾರೆ. ಎಷ್ಟು ಕಮಿಷನ್ ತಗೋತಿದ್ದಾರೆ ಅನ್ನೋದು ಹೇಳ್ತೇವೆ ಅಂತ ಹೇಳಿದ್ದಾರೆ. ಡಿಸೆಂಬರ್ ಬಳಿಕ ಎಲ್ಲ ಹೇಳ್ತೇವೆ ಅಂತ ಗುತ್ತಿಗೆದಾರರು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ ಎಂಬ ಆರೋಪವನ್ನ ಮಾಡಿದ್ದಾರೆ. ಇನ್ನು ಕಮಿಷನ್ ವಿಚಾರಕ್ಕೆ ಬರೋದಾದ್ರೆ ಹಿಂದೆ ಇದ್ದ ಬಿಜೆಪಿ ಸರ್ಕಾರದ ವಿರುದ್ಧವೂ ಕೂಡ ಆರೋಪವನ್ನ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ಕೂಡ ಈ ಒಂದು ಕಮಿಷನ್ ಆರೋಪವನ್ನ ಮಾಡಲಾಗಿದೆ. ಭ್ರಷ್ಟಾಚಾರದ ರಿಪೋರ್ಟ್ ಕಾರ್ಡ್ ಬಿಡುಗಡೆ ಮಾಡ್ತೇವೆ, ಎಷ್ಟು ಕಮಿಷನ್ ತಗೋತಿದ್ದಾರೆ ಅನ್ನೋದು ಹೇಳ್ತೀವಿ ಅಂತ ಹೇಳಿದ್ದಾರೆ. ಡಿಸೆಂಬರ್ ಬಳಿಕ ಎಲ್ಲಾ ಹೇಳ್ತೇವೆ ಅಂತ ಗುತ್ತಿಗೆದಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿಯೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಕೇವಲ ಭ್ರಷ್ಟಾಚಾರ ಅಷ್ಟೇ ಅಲ್ಲ, ಕಮಿಷನ್ ಪಡಿತಾ ಇದ್ದಾರೆ. ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನವರು 40% ಕಮಿಷನ್ ಆರೋಪವನ್ನ ಮಾಡಿದ್ರು. ಆದ್ರೆ ಈಗ ತಮ್ಮದೇ ಪಕ್ಷ ಅಧಿಕಾರದಲ್ಲಿದೆ, ತಮ್ಮದೇ ಪಕ್ಷ ಆಡಳಿತವನ್ನ ಮಾಡ್ತಾ ಇದೆ. ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರದ ವಿರುದ್ಧವೇ 80% ಕಮಿಷನ್ ಆರೋಪವನ್ನ ಈ ಹಿಂದೆಯೇ ಗುತ್ತಿಗೆದಾರರು ಆರೋಪವನ್ನ ಮಾಡಿದ್ರು. ಇದೀಗ ಏನು ಭ್ರಷ್ಟಾಚಾರದ ರಿಪೋರ್ಟ್ ಕಾರ್ಡ್ ಇದೆ, ಅದನ್ನ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಸಾಲು ಸಾಲು ಆರೋಪವನ್ನ ಗುತ್ತಿಗೆದಾರರು ಮಾಡಿದ್ದಾರೆ. ಇವತ್ತು ಸುದ್ದಿಗೋಷ್ಠಿಯನ್ನ ಆಯೋಜನೆ ಮಾಡಲಾಗಿತ್ತು. ಗುತ್ತಿಗೆದಾರರು ಆ ಸುದ್ದಿಗೋಷ್ಠಿಯನ್ನ ಆಯೋಜನೆ ಮಾಡಿದ್ರು. ಅಂತಹ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಸಾಲು ಸಾಲು ಆರೋಪವನ್ನ ಮಾಡಿದ್ದಾರೆ. ಇನ್ನು 2 ವರ್ಷದಿಂದ ಬರೋಬ್ಬರಿ 30,000 ಕೋಟಿಯನ್ನ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಏನ್ ಬಾಕಿ ಉಳಿಸ್ಕೊಂಡಿದೆ ಅದನ್ನ ಕ್ಲಿಯರ್ ಮಾಡಿದ್ರೆ ನಮ್ಗೆ ಅನುಕೂಲ ಆಗತ್ತೆ ಅಂತ ಮನವಿಯನ್ನು ಕೂಡ ಮಾಡುವ ಕೆಲಸವನ್ನ ಕೂಡ ಮಾಡಿದ್ರು. ಇನ್ನು ಗ್ಯಾರಂಟಿ ಸರ್ಕಾರ ಗುತ್ತಿಗೆದಾರರ ಪರವಾಗಿ ನಿಂತಿಲ್ಲ. ಗುತ್ತಿಗೆದಾರರಿಗೆ ಬಹಳ ಕಷ್ಟ ಆಗ್ತಾ ಇದೆ. ನಮ್ಮ ದುಡ್ಡನ್ನ ನಮಗೆ ಕೊಡೋದಕ್ಕೆ ಯಾಕೆ ಇಷ್ಟೊಂದು ಹಿಂದೇಟನ್ನ ಹಾಕ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟೇ ಬಾರಿ ನಾವು ಸರ್ಕಾರದ ಬಳಿ ಹೋಗಿ ಮನವಿಯನ್ನ ಮಾಡ್ಕೊಂಡ್ರು ಕೂಡ ನಮ್ಮ ಮನವಿಗೆ ಸರ್ಕಾರದವರು ಯಾವುದೇ ರೀತಿಯ ಸ್ಪಂದನೆಯನ್ನ ಕೊಡ್ತಾ ಇಲ್ಲ ಅಂತ ಸದ್ಯಕ್ಕೆ ಗುತ್ತಿಗೆದಾರರು ಸಾಲು ಸಾಲು ಆರೋಪವನ್ನು ಕೂಡ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಬಾಕಿ ಬಿಲ್ ಏನಿದೆ ಅದನ್ನ ರಿಲೀಸ್ ಮಾಡಿ ಅಂತ ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಸಚಿವ ಜಮೀರ್ ಅಹ್ಮದ್ ವಿರುದ್ಧ ಗುತ್ತಿಗೆದಾರರು ಬಾಂಬ್ ಸಿಡಿಸಿದ್ದಾರೆ. ಭ್ರಷ್ಟ ನಿವೃತ್ತ ಇಂಜಿನಿಯರ್ ನೇಮಕ ಮಾಡಿಕೊಂಡಿದ್ದಾರೆ. ಸಲಹೆಗಾರರನ್ನಾಗಿ ಬಾಲರಾಜ್ ಎಂಬುವರನ್ನ ನೇಮಕ ಮಾಡಿಕೊಂಡಿದ್ದಾರೆ. ಭ್ರಷ್ಟ ಇಂಜಿನಿಯರ್ನ ನೇಮಕ ಮಾಡಿಕೊಂಡಿದ್ದಾರೆ. ಬಾಲರಾಜ್ ಎಂಬುವರ ನೇಮಿಸಿಕೊಂಡು ಗೋಲ್ಮಾಲ್ ಮಾಡ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಕೆಲಸದ ವೇಳೆಯೇ ಬಾಲರಾಜ್ ಮೇಲೆ ಭ್ರಷ್ಟಾಚಾರ ಆರೋಪ ಇತ್ತು. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಿದೆ ಅಂತ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಸಾಲು ಸಾಲು ಆರೋಪವನ್ನ ಮಾಡ್ತಾ ಇದ್ದಾರೆ. ಸಚಿವ ಜಮೀರ್ ಅಹ್ಮದ್ ವಿರುದ್ಧ ಕೂಡ ಒಂದು ಆರೋಪವನ್ನ ಮಾಡಿದ್ದಾರೆ. ಭ್ರಷ್ಟ ನಿವೃತ್ತ ಇಂಜಿನಿಯರ್ ಅನ್ನ ನೇಮಕ ಮಾಡಿಕೊಂಡಿದ್ದಾರೆ. ಸಲಹೆಗಾರರನ್ನಾಗಿ ಬಾಲರಾಜ್ ಎಂಬುವವರನ್ನ ನೇಮಕ ಮಾಡಿಕೊಂಡಿದ್ದಾರೆ. ಬಾಲರಾಜ್ ಎಂಬುವವರನ್ನ ನೇಮಿಸಿಕೊಂಡು ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಎಂಬ ಆರೋಪವನ್ನ ಮಾಡ್ತಿದ್ದಾರೆ. ಕೆಲಸದ ವೇಳೆಯೇ ಬಾಲರಾಜ್ ಮೇಲೆ ಭ್ರಷ್ಟಾಚಾರದ ಆರೋಪ ಕೇಳಬಂದಿತ್ತು.
ಈಗ ಅಂಥವ್ರನ್ನೇ ನೇಮಕ ಮಾಡ್ಕೊಂಡಿದ್ದಾರೆ. ವಸತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಗುತ್ತಿಗೆದಾರರು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಸಚಿವ ಜಮೀರ್ ಅಹ್ಮದ್ ವಿರುದ್ಧ ಗುತ್ತಿಗೆದಾರರು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಗೋಲ್ಮಾಲ್ ಮಾಡ್ತಾ ಇದ್ದಾರೆ, ನಿವೃತ್ತ ಇಂಜಿನಿಯರ್ನನ್ನ ನೇಮಕ ಮಾಡಿಕೊಂಡು ಇಲ್ಲಿ ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅಂತ ಸದ್ಯಕ್ಕೆ ಸಾಲು ಸಾಲು ಆರೋಪವನ್ನ ಮಾಡಿದ್ದಾರೆ. ಇದರ ಜೊತೆಗೆ ಸರ್ಕಾರಕ್ಕೆ ಡಿಸೆಂಬರ್ ವರೆಗೂ ಕೂಡ ಗುತ್ತಿಗೆದಾರರು ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ಲೋಕೋಪಯೋಗಿ ಇಲಾಖೆಯಲ್ಲಿ 9,000 ಕೋಟಿ ಬಾಕಿ ಇದೆ, ಅದನ್ನ ಕ್ಲಿಯರ್ ಮಾಡಿಕೊಡಿ. ಮಹಾನಗರ ಪಾಲಿಕೆಯಲ್ಲೂ ಕೂಡ 12,000 ಕೋಟಿ ಬಾಕಿಯನ್ನ ಉಳಿಸ್ಕೊಂಡಿದ್ದಾರೆ. ಎಲ್ಲಾ ಇಲಾಖೆಯಲ್ಲೂ ಈ ರೀತಿಯಾಗಿ ಬಾಕಿಯನ್ನ ಉಳಿಸ್ಕೊಂಡ್ರೆ ನಾವು ಜೀವನ ಮಾಡೋದು ಬಹಳ ಕಷ್ಟ ಆಗುತ್ತೆ. ಕ್ಲಿಯರ್ ಮಾಡಿಲ್ಲ ಅಂದ್ರೆ ನಮ್ಮ ಕೆಲಸ ಕಾರ್ಯಗಳನ್ನ ನಾವು ಯಾವ ರೀತಿ ಮಾಡ್ಲಿಕ್ಕೆ ಆಗುತ್ತೆ ಅಂತ ಸದ್ಯಕ್ಕೆ ಗುತ್ತಿಗೆದಾರರು ಸರ್ಕಾರಕ್ಕೆ ಬಾಕಿ bill release ಮಾಡ್ಲಿಕ್ಕೆ ಒತ್ತಾಯವನ್ನು ಕೂಡ ಒಂದ್ ಕಡೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಮಂಜುನಾಥ್ನವರು ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಬಾಕಿ ಬಿಲ್ ರಿಲೀಸ್ಗೆ ಸರ್ಕಾರಕ್ಕೆ ಸದ್ಯಕ್ಕೆ ಗುತ್ತಿಗೆದಾರರು ಆಗ್ರಹವನ್ನ ಮಾಡ್ತಾ ಇದ್ದಾರೆ, ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇವತ್ತು ಸುದ್ದಿಗೋಷ್ಠಿ ಕೂಡ ಆಯೋಜನೆ ಮಾಡಲಾಗಿತ್ತು. ಈ ಸುದ್ದಿಗೋಷ್ಠಿಯ ಹೈಲೈಟ್ಸ್ ಏನು? ಸರ್ಕಾರದ ವಿರುದ್ಧವಾಗಿ ಗುತ್ತಿಗೆದಾರರು ಏನೆಲ್ಲ ಆರೋಪವನ್ನ ಮಾಡ್ತಾ ಇದ್ದಾರೆ, ಸರ್ಕಾರ ಇದನ್ನ ಯಾವ ರೀತಿ ನಿಭಾಯಿಸುತ್ತೆ?
ಎಷ್ಟಾಯ್ತು ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಬಂದು 2.5 ವರ್ಷ ಆದ್ರೂ ಕೂಡ ಇದುವರೆಗೂ ಕೂಡ ನಯಾ ಪೈಸಾ ಬಿಲ್ಲು ಕೂಡ ಪಾವತಿ ಆಗಿಲ್ಲ ಅಂತ ಕೂಡ ರಾಜ್ಯ ಗುತ್ತಿಗೆದಾರ ಸಂಘ ಇವತ್ತು ಸುದ್ದಿಗೋಷ್ಠಿ ನಡೆಸಿ ತಮ್ಮ ಅಳಲು ತೋಡ್ಕೊಂಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಎಲ್ಲಾ ಇಲಾಖೆಯಲ್ಲೂ ಕೂಡ ಸುಮಾರು 33,000 ಕೋಟಿಯಷ್ಟು ಹಣ ಬಾಕಿ ಬಿಲ್ ಪೆಂಡಿಂಗ್ ಇದೆ. ಇದುವರೆಗೂ ಕೂಡ ಯಾವುದು ಕೊಡ್ತಾ ಇಲ್ಲ. ಕೇವಲ 10 ಲಕ್ಷ, 20 ಲಕ್ಷ, 1 ಕೋಟಿ ಒಳಗಿನ ಬಿಲ್ ಮಾತ್ರ ಪಾವತಿ ಮಾಡ್ತಾ ಇದ್ದಾರೆ. ಉಳಿದಂತ ದೊಡ್ಡ ದೊಡ್ಡ ಬಿಲ್ಗಳು ಯಾವುದು ಪಾವತಿ ಮಾಡ್ತಿಲ್ಲ ಅಂತ ಕೂಡ ತಮ್ಮ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಪ್ರಮುಖವಾಗಿ ನೋಡ್ಬೇಕಂದ್ರೆ ನಾವು ಏನು ಸುಮಾರು 33 ಕೋಟಿಯಲ್ಲಿ ನೀರಾವರಿ ಇಲಾಖೆಯಲ್ಲಿ ಸುಮಾರು 12,000 ಕೋಟಿ ಇದೆ. ಹಾಗೂ PWD ಸುಮಾರು 3,600 ಕೋಟಿ, ಸಣ್ಣ ನೀರಾವರಿ ಇಲಾಖೆಯಲ್ಲಿ 3,200 ಕೋಟಿ, ನಗರಾಭಿವೃದ್ಧಿ ಇಲಾಖೆಯಲ್ಲಿ 2,000 ಕೋಟಿ, ಇದೇ ರೀತಿ ಹಲವು ಇಲಾಖೆಗಳಲ್ಲಿ ಸುಮಾರು 33,000 ಕೋಟಿ ಬಾಕಿ ಇದೆ. ಈ ಬಾಕಿ ಹಣ ಪಾವತಿ ಮಾಡದೇ ಇದ್ರೆ ನಾವು ನಿಜವಾಗ್ಲೂ ಕೂಡ ಬೀದಿಗೆ ಬರ್ತೀವಿ. ಈಗಾಗಲೇ ಕಳೆದ 2 ವರ್ಷದಿಂದ ಕೂಡ ಅನೇಕ ಗುತ್ತಿಗೆದಾರರು ಕೂಡ ಸಾಲ ಕಟ್ಟಲಾರದೆ ಸಾವನ್ನಪ್ಪಿರುವಂತದ್ದು ಕೂಡ ಕಂಡುಬರ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ ವರೆಗೂ ನಾವು ಸರ್ಕಾರಕ್ಕೆ ಒಂದು ಡೆಡ್ಲೈನ್ ಕೊಡ್ತೀವಿ, ಇಲ್ಲ ಅಂದ್ರೆ ನಾವು ಕಾಮಗಾರಿ ನಿಲ್ಲಿಸ್ತೀವಿ. ಹಾಗೂ ಏನು ರಾಜ್ಯ ಉಸ್ತುವಾರಿ ಆದಂತಹ ಸುರ್ಜೇವಾಲ ಅವ್ರಿಗೂ ಹಾಗೂ ನಮ್ಮ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಪತ್ರ ಬರೀತೀವಿ. ಪತ್ರ ಬರೆದು ನಮ್ಮ ಅಳಲು ತೋಡ್ಕೋತೀವಿ. ಆಗ್ಲೂ ಕೂಡ ಆಗಿಲ್ಲ ಅಂದ್ರೆ ಮುಂದಿನ ನಾವು ಹೋರಾಟ ತೀವ್ರ ಕ್ರೂರವಾಗಿರುತ್ತಂತ ಕೂಡ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿರುವಂತದ್ದು. ಇನ್ನು ಉಳಿದಂತೆ ಏನು ಸಚಿವರಾದಂತಹ ಜಮೀರ್ ಅಹಮದ್ ವಸತಿ ಇಲಾಖೆ ಹಾಗೂ ವಕ್ಫ್ ಬೋರ್ಡ್ ಅಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೀತಿದೆ ಅಂತ ಕೂಡ ಆರೋಪ ಮಾಡಿರುವಂತದ್ದು. ಪ್ರಮುಖವಾಗಿ ಏನು ವಕ್ಫ್ ಬೋರ್ಡ್ ಅಲ್ಲಿ ಏನು ಈ ಹಿಂದೆ ರಿಟೈರ್ಡ್ ಆದಂತಹ ಅಧಿಕಾರಿ ಬಾಲರಾಜ್ ಅವರನ್ನ ತಂದು ಕೂರ್ಸ್ಕೊಂಡು ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ಕೊಂಡು ಈ ರೀತಿ ಪರ್ಸೆಂಟೇಜ್ ಹೊಡಿತಾ ಇದ್ದಾರೆ ಅಂತ ಕೂಡ ನೇರವಾಗಿ ಸಚಿವ ಜಮೀರ್ ಅಹಮದ್ ವಿರುದ್ಧ ಆರೋಪ ಮಾಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈ ಹಿಂದೆ ಇದ್ದಂತ ಬಾಲರಾಜು ಈ ಹಿಂದೆ ಏನ್ ನಿವೃತ್ತರಾಗಿದ್ರು ಅವ್ರನ್ನೇ ಕರ್ಕೊಂಬಂದು ಕೂರ್ಕೊಂಡಿರೋದು ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಒಂದು ರೀತಿಯಲ್ಲಿ ಇರುಸು ಮುರುಸಾಗಿದೆ. ಆದ್ರೂ ಕೂಡ ಅವ್ರು ಇಟ್ಕೊಂಡು ಈ ರೀತಿ ಕಮಿಷನ್ ವಸೂಲು ಮಾಡ್ತಾ ಇರೋದು ನಿಜಕ್ಕೂ ಕೂಡ ಗುತ್ತಿಗೆದಾರರು ನೇಣಾಕ ಸ್ಥಿತಿ ಬಂದಿದೆ ಅಂತ ಕೂಡ ಆರೋಪ ಮಾಡಿರುವಂತದ್ದು. ಉಳಿದಂತೆ ಈಗಾಗಲೇ ನಾವು ಡಿಸೆಂಬರ್ಗೂ ಟೈಮ್ ಕೊಟ್ಟಿದ್ದೀವಿ. ಇವತ್ತು ಇಲ್ಲ ಹಬ್ಬ ಮುಗಿದ ಮೇಲೆ ಸಿಎಂ ಕೂಡ ನಮ್ಮ ಸಭೆ ಕರಿತೀವಿ ಅಂತ ಹೇಳಿದ್ದಾರೆ. ಸಭೆ ಕರೆಸಿ ಎಲ್ಲಾನು ಕೂಡ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದು ಯಾವತ್ತು ಇತ್ಯರ್ಥ ಆಗುತ್ತೆ ಕಾದು ನೋಡ್ಬೇಕು. ಯಾಕಂದ್ರೆ ಕಳೆದ 2 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಕೂಡ ಈ ಹಿಂದೆ ಇದ್ದಂತಹ ಏನು ರಾಜ್ಯ ಗುತ್ತಿಗೆ ಸಂಘದ ಅಧ್ಯಕ್ಷರಾದ ಕೆಂಪಣ್ಣವರು ಕೂಡ ಒಂದು ಸುದ್ದಿಗೋಷ್ಠಿ ಮಾಡಿ ಹಲವು ಬಾರಿ ಸುದ್ದಿಗೋಷ್ಠಿ ಮಾಡಿದ್ರು ಕೂಡ ಒಂದು ವಾಯ್ದೆ ಕೊಟ್ಟರು.
Okay okay
ಆದ್ರೆ ಇದುವರೆಗೂ ಕೂಡ ಆಗಿಲ್ಲ. ಈಗ ಹೊಸದಾಗಿ ಬಂದಂತ ಮಂಜುನಾಥ್ ಅವರು ಕೂಡ ಇವತ್ತು ಸುದ್ದಿಗೋಷ್ಠಿ ಮಾಡಿ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಯಾವ ರೀತಿ ಪರಿಹಾರ ಸಿಗುತ್ತೆ ಅಂತ ಕಾದು ನೋಡ್ಬೇಕಾಗತ್ತೆ ಸಾಹಿತ್ಯ.
okay, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಬಾಕಿ bill release ಮಾಡಲೇಬೇಕು ಅಂತ ಗುತ್ತಿಗೆದಾರರು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಡಿಸೆಂಬರ್ವರೆಗೂ ಕೂಡ ಆ ಡೆಡ್ ಲೈನ್ ಅನ್ನ ಕೊಟ್ಟಿದ್ದಾರೆ. ನೀವು ಡಿಸೆಂಬರ್ವರೆಗೂ ಇದನ್ನೇನಾದ್ರು ಸರಿಪಡಿಸ್ಲಿಲ್ಲ ಅಂದ್ರೆ ತೀವ್ರ ಹೋರಾಟವನ್ನ ಮಾಡೋದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕಂಪ್ಲೇಂಟ್ ಮಾಡ್ತೀವಿ, ಹೈಕಮಾಂಡ್ ಸುರ್ಜಿವಾಲಾ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ವೇಣುಗೋಪಾಲ್ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ಹಿರಿಯರಾದಂಥ ನಮ್ಮ ಸ್ಟೇಟಿಂದ ಖರ್ಗೆ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ. ಆಮೇಲೆ ಸಾಧ್ಯವಾದರೆ ನಾವೊಂದು ಅಪಾಯಿಂಟ್ಮೆಂಟ್ ಕೇಳ್ಕೊಂಡು ರಾಹುಲ್ ಗಾಂಧಿ ಅವ್ರಿಗೆ ಕಂಪ್ಲೇಂಟ್ ಮಾಡೋದಕ್ಕೆ ನಮ್ಮ ಕಾರ್ಯಕಾರಿ ಸಮಿತಿ ಮೊನ್ನೆ 25ನೇ ತಾರೀಕು ಮೀಟಿಂಗ್ ತಗೊಂಡಾಗ ಎಲ್ಲ ಡಿಸೈಡ್ ಮಾಡಿದ್ವಿ. ಡಿಸೆಂಬರ್ ಫಸ್ಟ್ ವೀಕಲ್ಲಿ ಈ ಕೆಲಸ ನಾವು ಮಾಡ್ತೀವಿ. ನಾವು ರಾಜ್ಯಪಾಲರಿಗೆ ಕಂಪ್ಲೇಂಟ್ ಮಾಡ್ತೀವಿ, ಹೈಕಮಾಂಡ್ ಸುರ್ಜಿವಾಲಾ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ವೇಣುಗೋಪಾಲ್ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ, ಹಿರಿಯರಾದಂಥ ನಮ್ಮ ಸ್ಟೇಟಿಂದ ಖರ್ಗೆ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ. ಆಮೇಲೆ ಸಾಧ್ಯವಾದರೆ ನಾವೊಂದು ಅಪಾಯಿಂಟ್ಮೆಂಟ್ ಕೇಳ್ಕೊಂಡು ರಾಹುಲ್ ಗಾಂಧಿ ಅವ್ರಿಗೆ ಕಂಪ್ಲೇಂಟ್ ಮಾಡೋದಕ್ಕೆ ನಮ್ಮ ಕಾರ್ಯಕಾರಿ ಸಮಿತಿ ಮೊನ್ನೆ 25ನೇ ತಾರೀಕು ಮೀಟಿಂಗ್ ತಗೊಂಡಾಗ ಎಲ್ಲ ಡಿಸೈಡ್ ಮಾಡಿದ್ವಿ. ಡಿಸೆಂಬರ್ ಫಸ್ಟ್ ವೀಕಲ್ಲಿ ಈ ಕೆಲಸ ನಾವು ಮಾಡ್ತೀವಿ. ಕಾಂಟ್ರಾಕ್ಟರ್ಗಳೆಲ್ಲ ಚರ್ಚೆ ಮಾಡಿದ್ವಿ. ಅವರು ಆಯ್ತು will do, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, will do it, do it, ಕರೆಂಗೆ ಕರೆಂಗೆ ಅಂತ ಅಂದು ಅವ್ರು ಏನ್ ಗೊತ್ತಾ, ಅಲ್ಲಿ ಬಾಲರಾಜು ಅಂತಂದೇಳಿ, ತಾವು ದಯಮಾಡಿ ನೋಟ್ ಮಾಡ್ಕೊಳ್ಳಿ, ಬಾಲರಾಜು ಅಂತಂದೇಳಿ ರಿಟೈರ್ಡ್ ಆಫೀಸರ್ನ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಹೇಳಿದ್ವಿ, ಅವ್ರು ಬೇಡಪ್ಪ, ಅವ್ರು ಸರಿ ಇಲ್ಲ, ಅವ್ರದ್ದು ಹಿನ್ನೆಲೆ ಸರಿ ಇಲ್ಲ, ಅವರೆಲ್ಲ ಅವರು ಸುಮಾರು ಸರಿ ಹಿಂಗೆ ನಮ್ಮ ಭ್ರಷ್ಟಾಚಾರಕ್ಕೆ ಆಸ್ಪದ ಆಗುತ್ತೆ, ಅವ್ರು ಬೇಡ ತೆಗೀರಿ ಅಂದ್ರೆ ಏ ಕರೆಂಗೆ ಕಲ್ಸೆ ನಿಕಾಲ್ದು ಅಂತಾರೆ. ಬಟ್ ಆದ್ರೆ ಇದುವರೆಗೂ ಬಾಲರಾಜ್ ಅವರು ತೆಗ್ದಿಲ್ಲ. ದಯಮಾಡಿ ಇದು ಯಾಕೆ ನಾವು ಹೇಳ್ತಿದೀವಿ ಅಂದ್ರೆ, ನಾವು ಯಾರು ನಾವು ಸರ್ಕಾರದ ವಿರೋಧಿಗಳಲ್ಲ, ಆಮೇಲೆ ಇದಿಲ್ಲ, ನಾವು ಜೀವನ ಮಾಡ್ತಿರೋದು, ನಾವು ನಮ್ಮ ವೃತ್ತಿನಲ್ಲಿ ನಾವು ಜೀವನ ಮಾಡ್ಕೊಂಡು ಹೋಗ್ತಿರೋದು, ನಮ್ಮ ದುಡ್ಡು, ನಮ್ಮ ಹಣ, ನಮ್ಮ ಇದು. ರಿಟೈರ್ಡ್ ಕಮಿಷನ್ ಈಗ ಏನಾಗಿದಾರಪ್ಪ
ರಿಟೈರ್ಡ್ ಆಗಿ ಟೆಕ್ನಿಕಲ್ ಅಡ್ವೈಸರ್ ಅಂತ ತಗೊಂಡವ್ರೆ ಈಗ ತಿರುಗಿ.
ತಗೊಂಡಿದ್ದಾರೆ ಈಗ.
ಜಮೀರ್.
ಹೌದು, ಅದೇ ಹೌಸಿಂಗ್ ಅಂಡ್ ವಕ್ಫ್ ಬೋರ್ಡ್ ಅಲ್ಲಿ, ಸ್ಲಮ್ ಬೋರ್ಡ್ ಅಲ್ಲಿ
ಯಾವ ಇಲಾಖೆ ಸರ್? ಹಿನ್ನೆಲೆ ಹೇಳಿದ್ರಲ್ಲ, ಏನ್ ಹಿನ್ನೆಲೆಗಳಿದ್ದಾವೆ?
ಕಾಂಟ್ರಾಕ್ಟರ್ಗಳೆಲ್ಲ ಚರ್ಚೆ ಮಾಡಿದ್ವಿ. ಅವರು ಆಯ್ತು will do, ನಾವು ಮಾಡ್ತೀವಿ, ನಾವು ಮಾಡ್ತೀವಿ.